ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕವಿತಾ ಸಂಪತ್. ಇವತ್ತಿನ ವಿಷಯ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಹದಿನೈದನೇ ಕಂತು ಬಿಡುಗಡೆ ಕುರಿತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಅದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ. ಅದಕ್ಕೂ ಮೊದಲೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೇನಾದರೂ ಇನ್ನೂ ಹದಿನೈದನೇ ಕಂತಿನ ಹಣ ಬಂದಿಲ್ಲ, ಹದಿನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತ ಯಾರ್ಯಾರು ಚಿಂತೆ ಮಾಡ್ತಾಯಿದ್ದೀರೋ ಅವ್ರು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಇವಾಗ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾತಾಡಿರೋ ವಿಡಿಯೋನ ತುಣುಕನ್ನು ಇಲ್ಲಿ ಹಾಕಿದ್ದೀನಿ, ನೀವು ನೋಡಿ. ಮುಂದೆ ವಿಷಯನ ಪೂರ್ತಿಯಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನೋಡಿ, ಸರ್ಕಾರಿ ನೌಕರಸ್ಥರಾಗಲಿ ಯಾರಿಗೆ ನಾವು ಸಂಬಳ ಕೊಟ್ಟರು ಕೂಡ ಒಂದು ತಿಂಗಳಾದಮೇಲೆ ಇನ್ನೊಂದು ತಿಂಗಳಿಗೆ ಹಾಕ್ತಾ ಇರ್ತೀವಿ. ನೀವು ಹೇಳ್ತಾ ಇರೋದು ನಿಜ, ಒಂದು ತಿಂಗಳದ್ದು ಡಿಲೇ ಆಗಿದೆ, ಇನ್ನೊಂದು ನಾಲ್ಕೈದು ದಿನದಲ್ಲಿ ಕ್ಲಿಯರ್ ಮಾಡ್ತೀವಿ.
ಅದು ಎಲೆಕ್ಷನ್ ಪರ್ಪಸ್ ಅಂತ ಹಾಕಿರೋದನ್ನ ಎಲ್ಲೋ ಒಂದ್ ಕಡೆ ಬಿಜೆಪಿಯವರು ಕಾಲೆಳಿತಾ
ಸಿ, ಆರೋಪ ಮಾಡೋರು ಹಾಕ್ಲಿಲ್ಲ ಅಂದ್ರೂ ಆರೋಪ ಮಾಡ್ತಾರೆ, ಹಾಕಿದ್ರೆ ಇಲೆಕ್ಷನ್ ಪರ್ಪಸ್ ಅಂತ ಹೇಳ್ತಾರೆ. ಇಲೆಕ್ಷನ್ ಪರ್ಪಸ್ ಅಂತಂದಿದ್ರೆ ನಾವು ಇಲೆಕ್ಷನ್ ಬಂದಾಗ ಅಷ್ಟೇ ಹಾಕ್ಬೋದಾಗಿತ್ತಲ್ಲ, ನಾವು ಹಾಗೆ ಮಾಡ್ತಾ ಇಲ್ಲ. ಹದಿನಾಲ್ಕು ತಿಂಗಳು ಕೂಡ ಏನು ಇಲೆಕ್ಷನ್ ಇಲ್ವಲ್ಲ.
ಎಳಿತಿದ್ದಾರೆ.
ಡನ್.
ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಮಾತಾ ಕೇಳಿದ್ರಿ. ಇವಾಗ ಗೃಹಲಕ್ಷ್ಮಿ ಯೋಜನೆಯಡಿ ಹದಿನಾಲ್ಕನೇ ಕಂತಿನ ಹಣವನ್ನು ಕೂಡ ನೀವು ಇಪ್ಪತ್ತೆಂಟು ಸಾವಿರದವರೆಗೆ ತಗೊಂಡಿದ್ದೀರಾ. ಇವಾಗ ನಿಮಗೆ ಹದಿನೈದನೇ ಕಂತಿನ ಹಣ ಮಾತ್ರ ಬರೋದು ಬಾಕಿ ಇದೆ. ಆ ಹಣನೂ ಕೂಡ ಯಾವಾಗ ಬರುತ್ತೆ ಅಂತ ನಿಮಗೆ ಈ ವಿಡಿಯೋದಲ್ಲೇ ತಿಳಿಸ್ಕೊಡ್ತೀನಿ. ಅದು ಯಾವಾಗ ಬರುತ್ತೆ ಅನ್ನೋದಾದರೆ, ಇದೇ ತಿಂಗಳು ಅಂತಂದರೆ ಈ ಮೂವ ನವೆಂಬರ್ ಮೂವತ್ತನೇ ತಾರೀಕು ಅಥವಾ ಡಿಸೆಂಬರು ಫಸ್ಟನೇ ವಾರದಲ್ಲಿ ನಿಮಗೆ ಹದಿನೈದನೇ ಕಂತಿನ ಹಣ ಕೂಡ ಬರುತ್ತೆ. ಸುಮಾರು ಜನ ಅಂತ ಇದ್ರು ಹದಿನಾಲ್ಕನೇ ಕಂತಿನ ಹಣ ನಮಗೆ ಬಂದಿಲ್ಲ, ಆಲೆ ಹದಿನೈದನೇ ಕಂತಿನ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದೀರಾ ನೀವು ಅಂತ. ಇದ್ರ ಬಗ್ಗೆ ಎಲ್ಲ ಮಾಹಿತಿನೂ ತಿಳಿಸ್ಕೊಡ್ತೀನಿ. ವಿಡಿಯೋನ ಗಮನವಿಟ್ಟು ನೋಡಿ, ಸ್ಕಿಪ್ ಮಾಡ್ದೇನೆ ನೋಡಿ, ಹಾಗೆ ಎಲ್ಲರೂ ಕೂಡ ಲೈಕ್ ಮಾಡಿ. ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕು ಅಂದರೆ ಪಾನ್ ಕಾರ್ಡು, ಆಧಾರ್ ಕಾರ್ಡು ಎಲ್ಲ ಕೂಡ ಕರೆಕ್ಟಾಗಿರಬೇಕು. ಪಾನ್ ಕಾರ್ಡು ಏನಕ್ಕೆ ಕರೆಕ್ಟಾಗಿರಬೇಕು ಅಂತ ಅಂದರೆ, ಪಾನ್ ಕಾರ್ಡ್ ಯಾಕೆ ಆ್ಯಕ್ಟಿವ್ ಆಗಿರ್ಬೇಕಂತಂದರೆ, ನೀವು ಯಾವುದೇ ವ್ಯವಹಾರ ಕೂಡ ಬ್ಯಾಂಕ್ನಲ್ಲಿ ಮಾಡೋಕ್ಕಾಗಲ್ಲ. ಪಾನ್ ಕಾರ್ಡ್ ಇದ್ದರೆ ದುಡ್ಡಿನ ವ್ಯವಹಾರ ಮಾಡ್ಬೋದು ಅಂತ ಆಲ್ರೆಡಿ ಎಲ್ರಿಗೂ ಗೊತ್ತಿರುತ್ತೆ. ಹಾಗಾಗಿ ಪಾನ್ ಕಾರ್ಡು ಕಂಡ ಕಡ್ಡಾಯವಾಗಿ ಆ್ಯಕ್ಟಿವ್ ಆಗಿರಲೇಬೇಕು, ಅದನ್ನು ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮದು ಆಧಾರ್ ಕಾರ್ಡ್ ಅಪ್ಡೇಟು ಇನ್ನೂ ಯಾರ್ಯಾರ್ದಾಗಿಲ್ಲ ಅಂಥವ್ರಿಗಂತೂ ಖಂಡಿತ ಬರಲ್ಲ. ಹತ್ತು ವರ್ಷ ಆಗಿರೋರಿಗೆ ಅಪ್ಡೇಟ್ ಮಾಡಿ ಹತ್ತು ವರ್ಷ ಯಾರ್ಯಾರ್ದಾಗಿದೆ ಅಂಥವರೆಲ್ಲ ಹೋಗಿ ಬೇಗ ಬೇಗ, ಇವಾಗ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟು. ನಾನು ಆಲೇ ಹಿಂದೆ ಒಂದು ವೀಡಿಯೋನ ಆಧಾರ್ ಕಾರ್ಡ್ ಬಗ್ಗೆನೇ ಹಾಕಿದ್ದೆ, ಆ ವಿಡಿಯೋನೂ ಕೂಡ ಚೆಕ್ ಮಾಡಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಹಾಕಿರ್ತೀನಿ. ಹಾಗೆ ಆಧಾರ್ ಕಾರ್ಡನ್ನ ಅಪ್ಡೇಟ್ ಮಾಡಿ ಆಮೇಲೆ ನಿಮಗೆ ದುಡ್ಡು ಬರೋಕ್ಕೆ ಯಾರ್ಯಾರಿಗಿನ್ನೂ ಬಂದಿಲ್ಲ ಅವ್ರಿಗೆಲ್ಲರಿಗೂ ಬರುತ್ತೆ ಅಂತ ಹೇಳ್ತೀನಿ. ಹದಿನಾಲ್ಕನೇ ಕಂತಿನ ಹಣ ಕೂಡ ಹದಿನೈದನೇ ಕಂತು ಬಿಡುಗಡೆ ಆದಾಗ ಹದಿನಾಲ್ಕನೇ ಕಂತು ನಿಮಗೆ ಬಂದು ತಲುಪುತ್ತೆ ಅಂತಂದರೆ ಡಿಸೆಂಬರ್ ಮೊದಲನೇ ವಾರದಲ್ಲೇ ಪ್ರತಿಯೊಬ್ಬರಿಗೂ ಹದಿನಾಲ್ಕು ಮತ್ತು ಹದಿನೈದನೇ ಕಂತಿನ ಹಣ ಬಂದು ಬರುತ್ತೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ಇದೇ ರೀತಿ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಅಂತೂ ಒಬ್ಬರು ಮಾಡ್ತಾಯಿಲ್ಲ, ಸುಮ್ಮನೆ ನೋಡ್ತಾ ಇದ್ದೀರಾ ಅಷ್ಟೇ. ದಯವಿಟ್ಟು ನನ್ನ ಚಾನಲ್ಗೆ ಲೈಕ್ ಅಂತೂ ಕೊಡಿ. ನೀವು ಕೊಡೋ ಲೈಕಿಂದ ನಮಗೆ ಮುಂದೆ ಹಾಕೋ ವೀಡಿಯೋಗಳಿಗೆ ಇಂಪ್ರೆಷನ್ ಆಗುತ್ತೆ ಅಂತ ವಿಡಿಯೋನ. ಧನ್ಯವಾದಗಳು.